ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಜೂನ್ ಮಾಸದಲ್ಲಿ ವೃಶ್ಚಿಕ ರಾಶಿ ಜಾತಕರಿಗೆ ಜೂನ್ 2025 ಈ ವೃಶ್ಚಿಕ ರಾಶಿ ಜಾತಕರಿಗೆ ಯಾವ ರೀತಿ ಶುಭ ಫಲಗಳುಂಟಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ಮುಖ್ಯವಾದ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಸಂಪೂರ್ಣವಾಗಿ ನಿಮಗೆ ತಿಳಿಸ್ತಾ ಇದ್ದೇವೆ. ನಿಮ್ಮಲ್ಲಿ ತುಂಬ ಜನ ಹಣಕಾಸಿನ ಸಮಸ್ಯೆಯಿಂದ, ಸಾಲದ ಸಮಸ್ಯೆಯಿಂದ ಬಗೆಹರಿದೆ ತುಂಬ ಸಮಸ್ಯೆಗಳನ್ನು ನೀವು ನಿಮ್ಮ ಜೀವನದಲ್ಲಿ ಫೇಸ್ ಮಾಡುತ್ತಾ, ಎಷ್ಟೇ ದುಡಿದರೂ ಆ ದುಡಿದಿರುವಂತಹ ಹಣ ಕೈಯಲ್ಲಿ ನಿಲ್ಲದೆ ಸಾಕಷ್ಟು ಆ ಹಣಕಾಸಿನ ಸಂಕಷ್ಟಕ್ಕೆ ಸಿಕ್ಕೊಂಡಿರೋರಿಗೆ ನಮ್ಮಲ್ಲಿ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಈ ಕಿಟ್ ಅನ್ನೋದು ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ. ಇದರಲ್ಲಿ ನವ ವಿಧವಾದಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ವಸ್ತುಗಳನ್ನು ಇದರಲ್ಲಿ ನಿಮಗೆ ಒಂದು ಕಿಟ್ ರೂಪದಲ್ಲಿ ನೀಡಲಾಗುತ್ತದೆ. ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮುಖಾಂತರ ಅಥವಾ ಪೋಸ್ಟಲ್ ಮುಖಾಂತರ ನೀಡಲಾಗುತ್ತದೆ. ಈ ಅಷ್ಟೋತ್ತರ ನಾಮಗಳಿಂದ ಶ್ರೀ ಮಹಾಲಕ್ಷ್ಮೀ ದೇವಿಯ ಶಕ್ತಿಯನ್ನು ತುಂಬಿ ನಿಮಗೆ ಈ ಕಿಟ್ನ ರೂಪದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಆಕರ್ಷಣೆ ಮಾಡುವುದಕ್ಕೆ ಮತ್ತು ಅದೃಷ್ಟವನ್ನು ಆಕರ್ಷಣೆ ಮಾಡುವುದಕ್ಕೆ ಇದು ನಿಮಗೆ ಬಹಳ ಉಪಯುಕ್ತವಾಗಿರುತ್ತೆ. ನಿಮ್ಮ ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು, ನಿಮ್ಮ ಮನೆಯಲ್ಲಾಗಿರ್ಬೋದು, ಈ ವಸ್ತುಗಳನ್ನು ಪ್ರತಿನಿತ್ಯ ನೀವು ಆರಾಧಿಸುತ್ತಾ ಇದ್ದರೆ ಅತಿ ಬೇಗ ನಿಮ್ಮಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳೆಲ್ಲವೂ ಬಗೆಹರಿಯುತ್ತೆ ಅಂತ ಹೇಳುತ್ತಾ, ಮತ್ತಷ್ಟು ವಿವರಗಳಿಗೋಸ್ಕರ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಾವು ನಂಬರ್ ಕೊಟ್ಟಿದ್ದೇವೆ. ಆ ನಂಬರಲ್ಲಿ ನೀವು ತಿಳ್ಕೊಂಡು ನೀವು ನಿಮ್ಮ ಆರ್ಡರ್ನ ಬುಕ್ ಮಾಡ್ಕೋಬೋದು. ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಮಹಾತ್ಮ ಸಂಚಾರವನ್ನು ಮಾಡುತ್ತಾ ಪದೇ ಪದೇ ಹೇಳ್ತಾ ಇದ್ದೇವೆ, ದಯವಿಟ್ಟು ವೃಶ್ಚಿಕ ರಾಶಿಯವರು ಯಾವುದೇ ಕೆಟ್ಟ ವ್ಯಸನಗಳಿಗೆ, ಅಭ್ಯಾಸಗಳಿಗೆ, ಆನ್ಲೈನ್ ಗೇಮ್ಸ್ ಆಗಿರ್ಬೋದು, ಜೂಜು ಮತ್ತು ಬೆಟ್ಟಿಂಗ್ ಆ್ಯಪು, ದಯವಿಟ್ಟು ಇಂತಹ ವಿಷಯಗಳಿಗೆ ಹೋಗಬೇಡಿ. ಈಗ ನಿಮಗೆ ಸಮಯ ಅಷ್ಟು ಉತ್ತಮವಾಗಿಲ್ಲ. ಆದ್ದರಿಂದ ತುಂಬ ಜನ ಫೋನ್ ಮಾಡಿ ಈ ರೀತಿ ಹಣ ನಷ್ಟವಾಗಿದೆ ನಷ್ಟವಾಗಿದೆ ಅಂತ ಹೇಳ್ತಾನೆ ಇದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಪದೇ ಪದೇ ಹೇಳ್ತಾ ಇದ್ದೀವಿ, ಗೋಚಾರದಿಂದ ನಿಮಗೆ ಪಂಚಮದಲ್ಲಿ ಶನಿ ಮಹಾತ್ಮ, ಕರ್ಮಕಾರಕ ಧರ್ಮಪಾಲಕ ಆಗಿರುವಂತಹ ಶನಿ ಪರಮಾತ್ಮ, ನೀವು ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಮಾಡಿರುವಂತಹ ಹಣಕ್ಕೆ ಫಲವನ್ನು ಕೊಡುವಂತಹ ರೀತಿಯಲ್ಲಿ ಇರ್ತಾರೆ. ಈ ರೀತಿ ಈಸಿ ಮನಿ ಬ್ಯಾಕ್ಡೋರ್ಲಿಂದ ಶಾರ್ಟ್ಕಟ್ಟಲ್ಲಿ ಸಂಪಾದನೆ ಮಾಡಬೇಕು ಅಂದ್ಕೊಂಡ್ರೆ ತುಂಬ ಸಂಕಷ್ಟಗಳನ್ನು ಎದುರಿಸುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಈ ಪಂಚಮದಲ್ಲಿ ಶನಿ ಇರುವಂತಹ ಸಂದರ್ಭಗಳಲ್ಲಿ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ಹುಷಾರಾಗಿರಬೇಕಾಗಿತ್ತು. ಅದೇ ರೀತಿ ಈ ಮೇ ಮಾಸದಲ್ಲಿ ಆಗಿರುವಂತಹ ಈ ರಾಹುಕೇತು ಸಂಚಾರ ಬದಲಾವಣೆ ಮೇ 18ರಂದು ನಡೆದಿರುವಂತಹ ಈ ರಾಹುಕೇತು ಸಂಚಾರ ಬದಲಾವಣೆಯಿಂದ ಈ 4 ಮತ್ತು 10 ಸ್ಥಾನ, ದಶಮ ಸ್ಥಾನ, ಅರ್ಧಾಷ್ಟಮ ಮತ್ತು ದಶಮ ಸ್ಥಾನ ಮಧ್ಯೆ ಈ ರಾಹುಕೇತುಗಳಿರೋದ್ರಿಂದ ಈ 4 10 ಸ್ಥಾನಗಳಲ್ಲಿ ಮಧ್ಯದಲ್ಲಿ ಸಾಕಷ್ಟು ಗ್ರಹಗಳಿರೋದ್ರಿಂದ ಒಂದು ರೀತಿ ಸರ್ಪಯೋಗ, ಕಾಲಸರ್ಪಯೋಗ ಅನ್ನುವಂಥ ರೀತಿಯಲ್ಲಿ ಒಂದು 18 ತಿಂಗಳ ಕಾಲ ವೃಶ್ಚಿಕ ರಾಶಿಯವರಿಗೆ ಒಂದು ದೋಷ ಅನ್ನೋದು ಉಂಟಾಗ್ತಾ ಇರುತ್ತೆ. ಅಂದರೆ ವೈಯಕ್ತಿಕವಾಗಿ ನಿಮಗೆ ದೋಷ ಇದೆಯೋ ಇಲ್ವೋ ನೀವು ಪ್ರತ್ಯೇಕವಾಗಿ ನಿಮ್ಮ ಜಾತಕ ಪರಿಶೀಲನೆ ಮಾಡಬೇಕಾಗಿರುತ್ತೆ. ಆದರೆ ಗೋಚಾರ ರೀತಿಯ ನೋಡುವುದಾದರೆ ಈ ರಾಹುಕೇತು ಮಧ್ಯೆ ಈ 18 ತಿಂಗಳ ಕಾಲ 4 ಚತುರ್ಥ ಸ್ಥಾನ ಮತ್ತು ದಶಮ ಸ್ಥಾನ ಮಧ್ಯದಲ್ಲಿ ಎಲ್ಲ ಗ್ರಹಗಳಿರೋದ್ರಿಂದ ನಿಮಗೆ ಒಂದು ರೀತಿ ಸರ್ಪದೋಷ ಅನ್ನುವುದು ಉಂಟಾಗುತ್ತೆ. ಈ ಸರ್ಪದೋಷದಿಂದ ಕೆಲವೊಂದು ಪ್ರತಿಕೂಲ ಫಲಗಳು ಆಗಬಹುದು. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ವಲ್ಪ ರಾಹುಕೇತು ಜಪ ಮಾಡಿಕೊಳ್ಳೋದು, ಶಾಂತಿ ಮಾಡಿಕೊಳ್ಳೋದು ವೃಶ್ಚಿಕ ರಾಶಿಯವರಿಗೆ ಉತ್ತಮವಾಗಿರುತ್ತೆ. ಈ ಪ್ರಭಾವ ಮುಖಾಂತರ ಏನಾಗುತ್ತೆ? ದಶಮ ಸ್ಥಾನ, ಈ 4ನೇ ಮನೆ, ಮುಖ್ಯವಾಗಿ ಈ ದಶಮ ಸ್ಥಾನ ಅಂದರೆ ಉದ್ಯೋಗ ಸ್ಥಾನ ಆಗಿರುತ್ತೆ. 4ನೇ ಸ್ಥಾನ ಅಂದರೆ ಚತುರ್ಥ ಸ್ಥಾನ, ಅರ್ಧಾಷ್ಟಮ ಸ್ಥಾನ ಕಾರಕತ್ವಗಳು, ಆ ಕಾರಕತ್ವಕ್ಕೆ ಸಂಬಂಧಪಟ್ಟಿರುವಂತಹ ಫಲಗಳು ವೃಶ್ಚಿಕ ರಾಶಿಯವರಿಗೆ ಆಗ್ತಾ ಇರುತ್ತೆ. ಅಂದರೆ ಯಾವ ರೀತಿ ಇರುತ್ತೆ ಸಿಚುವೇಶನ್ ಓವರಾಲ್ ಆಗಿ ನಾವು ನೋಡುವುದಾದರೂ ವೃಶ್ಚಿಕ ರಾಶಿಯವರಿಗೆ ಮನಸ್ಸಲ್ಲೇ ಅವರು ಒಂದು ಅಂದ್ಕೊಂಡ್ರೆ ಇನ್ನೊಂದು ಆಗುತ್ತೆ. ಅಂದರೆ ಅವ್ರು ಅಂದ್ಕೊಂಡಿರೋ ಥರ ಕೆಲಸಗಳು ಯಾವುದು ನಡೆಯಲ್ಲ ಅನ್ನೋ ಹೇಳೋದಕ್ಕೆ ಇದೊಂದು ಉದಾಹರಣೆ. ಇವರು ಏನೋ ಎಕ್ಸ್ಪೆಕ್ಟ್ ಮಾಡಿರ್ತೀರ, ಬಟ್ ಎಕ್ಸ್ಪೆಕ್ಟೇಷನ್ ವಿರುದ್ಧವಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ಆದರೆ ಇವ್ರಿಗೆ ಎಕ್ಸ್ಪೆಕ್ಟೇ ಮಾಡಿರಲ್ಲ, ಕೆಲವೊಂದು ವಿಷಯಗಳು ಅನುಕೂಲವಾಗಿ ನಡೀತಾ ಇರುತ್ತೆ. Because ಚತುರ್ಥ ಭಾವದಲ್ಲಿ ರಾಹು ಸಂಚಾರ, ದಶಮದಲ್ಲಿ ಕೇತು ಸಂಚಾರದಿಂದ ಈ ರೀತಿ ಆಗಿರುತ್ತೆ. ಇನ್ನು ಚತುರ್ಥ ಸ್ಥಾನ ಅಂದ್ರೇ ಗೊತ್ತು, ಆ ಕಾರಕತ್ವ ಯಾವ ರೀತಿ ಇರುತ್ತೆ, ಯಾವ ಭಾವಫಲಗಳು, ಮಾತೃಸ್ಥಾನ ಆಗಿರುತ್ತೆ, ತಾಯಿ ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ಸ್ಥಾನ, ವಾಹನಗಳಿಗೆ ಸಂಬಂಧಪಟ್ಟಿರುವಂತಹ ಸ್ಥಾನ, ನಿಮ್ಮ ಸ್ಥಿರ ಚರಾಸ್ತಿಗಳಿಗೆ ಸಂಬಂಧಪಟ್ಟಿರುವಂತಹ ಸ್ಥಾನ, ನಮ್ಮ ಎಜುಕೇಷನ್, ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ನಡತೆ, ನಿಮ್ಮ ಅಭ್ಯಾಸಗಳು, ಈ ರೀತಿ ಹೇಳಿರುವಂತಹ ವಿಷಯಗಳಿಗೆ ಸಂಬಂಧಪಟ್ಟಿರುವಂತಹ ಪ್ರಭಾವಗಳು, ಫಲಗಳು ಅನ್ನೋದು ವೃಶ್ಚಿಕ ರಾಶಿಯವರಿಗೆ ಈ ರೀತಿ ಅವ್ರಿಗೆ ಕಾರಕತ್ವ ಅನ್ನೋದು, ಫಲಗಳನ್ನೋದು ಸಿಗ್ತಾ ಇರುತ್ತೆ. ಇನ್ನು ಚತುರ್ಥ ನಾಲ್ಕನೇ ಮನೆಯಲ್ಲಿ ರಾಹುಗ್ರಹ ಸಂಚಾರದ ಮುಖಾಂತರ ಮುಖ್ಯವಾಗಿ ಏನಾಗ್ತಾ ಇದೆ, ವಿದ್ಯಾರ್ಥಿಗಳು ಈಗ ಇನ್ನೇನು ಅಕಾಡೆಮಿಕ್ ಇಯರ್ ಎಕ್ಸಾಮ್ ಸ್ಟಾರ್ಟ್ ಆಗ್ತಾ ಇದೆ. ಅವರು ಕೆಲವೊಂದು ವಿದ್ಯಾಲಯಗಳಲ್ಲಿ ಅವ್ರು ಕನಸು ಕಂಡಿರ್ತಾರೆ, ಈ ಇನ್ಸ್ಟಿಟ್ಯೂಟಲ್ಲೇ ನಾನು ಡಿಗ್ರಿ ಮಾಡಬೇಕು, ಇಂಜಿನಿಯರಿಂಗ್ ಮಾಡಬೇಕು ಅಥವಾ ಹೈಯರ್ ಎಜುಕೇಷನ್ ಮಾಡಬೇಕು ಅಂತ. ಬಟ್ ಏನಾಗುತ್ತೆ ಅಂದರೆ ಕೆಲವೇ ಅಂತರದಲ್ಲಿ ನೀವು ಇಷ್ಟಪಟ್ಟಿರುವಂತಹ ಎಜುಕೇಷನ್ ಇನ್ಸ್ಟಿಟ್ಯೂಟಲ್ಲಿ ಸೀಟ್ ಸಿಗದೆ, ಅಂದರೆ ಬೇರೆ ಇನ್ಸ್ಟಿಟ್ಯೂಟಲ್ಲಿ ಸೀಟ್ ಸಿಕ್ಕಿ ಕಾಂಪ್ರಮೈಸ್ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಬರ್ತಾ ಇರುತ್ತೆ. ಯಾವುದೋ ಒಂದು ಎಲ್ಲೋ ಒಂದು ಇಯರ್ವರೆಗೂ ವೇಟ್ ಮಾಡಬೇಕು, ಟೈಮ್ ವೇಸ್ಟ್ ಆಗುತ್ತೆ, ಇಯರ್ ವೇಸ್ಟ್ ಆಗುತ್ತೆ ಅಂತ. ಅಂದರೆ ನೀವು ಇಷ್ಟಪಟ್ಟಿರುವಂತಹ ವಿದ್ಯಾಸಂಸ್ಥೆಗಳಲ್ಲಿ ಸೀಟ್ ಸಿಗೋದು, ಅಡ್ಮಿಷನ್ ಆಗೋದಕ್ಕೆ ಸ್ವಲ್ಪ ಆತಂಕಗಳನ್ನೋದು ಆಗ್ತಾ ಇರುತ್ತೆ.
ಇನ್ನು ನಿಮ್ಮ ಸ್ಥಿರಾಸ್ತಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳು ಇದರಲ್ಲಿಯೂ ಅಷ್ಟೇ ನೋಡಿ, ನೀವೊಂದು ಅಂದ್ಕೊಂಡಿರ್ತೀರ, ಅದು ಬೇರೆ ಆಗುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾವುದೇ ಸ್ಥಿರಾಸ್ತಿಗೆ ಸಂಬಂಧಪಟ್ಟಿರುವಂತಹ ಡಿಸ್ಪ್ಯೂಟ್ಸ್, ವಿವಾದಗಳಿಗೆ ಕೂಡಿರುವಂತಹ ಡಿಸ್ಪ್ಯೂಟೆಡ್ ಲ್ಯಾಂಡ್, ಡಿಸ್ಪ್ಯೂಟೆಡ್ ಮನೆ, ಡಿಸ್ಪ್ಯೂಟ್ ಆಗಿರುವಂತಹ ಜಾಗ ದಯವಿಟ್ಟು ಯಾವುದೇ ವ್ಯವಹಾರಕ್ಕೆ ಮಾಡ್ಕೋಬೇಕು. ಏನಾದರೂ ಕೊಂಡಬೇಕು ಅನ್ನುವಂತಹ ಸಂದರ್ಭದಲ್ಲಿ ಸಹ ನೀವು ಅದನ್ನು ಪದೇ ಪದೇ ವೆರಿಫಿಕೇಷನ್ ಮಾಡಿಸಿ ಕಂಪ್ಲೀಟಾಗಿ ಚೆಕ್ ಮಾಡಿ ಮುಂದುವರಿಯೋದು ಉತ್ತಮ. ಇಲ್ಲ ಅಂದರೆ ಈ ರೀತಿ ವಿವಾದಗಳಿಗೆ ಸಿಗಾಕೊಳ್ಳುವಂತಹ ಅವಕಾಶಗಳು ಬರುತ್ತೆ. ಅದೇ ರೀತಿ ನೀವು ಮಾರಬೇಕಂದ್ರೂ ಸಹ ಮುಂದೆ ಅವ್ರ ಹತ್ರ ಅಗ್ರಿಮೆಂಟ್ ಮಾಡಿಕೊಂಡು ಯಾವ ರೇಟಿಗೆ ಮಾಡ್ಕೊಂಡಿರ್ತಾರೋ ಅಂತಹ ರೇಟ್ ತಗೊಂಡು ನೀವು ಅದನ್ನು ರಿಜಿಸ್ಟ್ರೇಷನ್ ಮಾಡಿಕೊಡೋದಾಗಿರಲಿ ಅಥವಾ ಅವ್ರಿಗೆ ಈ ರೀತಿ ಡಾಕ್ಯುಮೆಂಟ್ ಅಂದರೆ ಅಗ್ರಿಮೆಂಟ್ ಮಾಡಿಕೊಡೋದಾಗಿರಲಿ ಮಾಡಬೇಕಾಗಿರುತ್ತೆ. ಇಲ್ಲಾಂದರೆ ಸ್ವಲ್ಪ ಏಮಾರುವಂತಹ, ಸ್ವಲ್ಪ ಮೋಸ ಆಗುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಮುಖ್ಯವಾಗಿ ಸ್ಥಿರಾಸ್ತಿಗೆ ಸಂಬಂಧಪಟ್ಟಿರುವಂತಹ ಸೇಲ್ ಮಾಡೋದಾಗಿರಲಿ ಅಥವಾ ಅದನ್ನು ಪರ್ಚೇಸ್ ಮಾಡುವಂತಹ ವಿಷಯಗಳಲ್ಲಿ ಹುಷಾರಾಗಿರ್ಬೇಕು. ಇನ್ನು ಕೆಲವೊಂದು ವೃಶ್ಚಿಕ ರಾಶಿ ಜಾತಕದವರಿಗೆ ಯಾವ ರೀತಿ ಇರುತ್ತೆ ಅಂದರೆ, ಇವರ ಸ್ಥಿರಾಸ್ತಿ ಇವರ ಮೇಲೆ ಹೆಸರು ಮೇಲೆ ಇರುತ್ತೆ, ಇವರ ವಾಹನಗಳು ಇವರ ಹೆಸರು ಮೇಲೆ ಇರುತ್ತೆ, ಇವರು ಕಷ್ಟಪಟ್ಟು ತಗೊಂಡಿರ್ತಾರೆ. ಒಂದು ಮನೆ ಆಗಿರ್ಬೋದು, ಒಂದು ಗಾಡಿ ಆಗಿರ್ಬೋದು, ಒಂದು ವೆಹಿಕಲ್ ಕಾರ್ ಆಗಿರ್ಬೋದು, ಏನೋ ಆ ಉದ್ಯೋಗ ರೀತಿಯನೋ ಮತ್ತೊಂದು ರೀತಿಯನೋ ಇವರು ಇರುವಂತಹ ಮನೆ ಆಗಿರ್ಬೋದು, ಬೇರೆ ಪ್ರದೇಶಕ್ಕೆ ಹೋಗಿರ್ತಾರೆ ಅಥವಾ ಉದ್ಯೋಗದ ಮೇಲೆ ಬೇರೆ ಕಂಟ್ರಿಗೆ ಹೋಗಿರ್ತಾರೆ. ಬಟ್ ಇವರ ಅನುಯಾಯಿಗಳು ಅಂದರೆ ಇವರಿಗೆ ಸಂಬಂಧಪಟ್ಟ ಆತ್ಮೀಯರು, ಬಂಧುಗಳು ಇವರ ವೆಹಿಕಲ್ ಯೂಸ್ ಮಾಡ್ಕೊಳ್ತಾ ಇರ್ತಾರೆ, ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ, ಇವರ ಪರ್ಚೇಸ್ನ ಎಂಜಾಯ್ ಮಾಡ್ತಾ ಇರ್ತಾರೆ. ಆ ರೀತಿ ಸಿಚುವೇಶನ್ಗಳು ವೃಶ್ಚಿಕ ರಾಶಿಯವರಿಗೆ ಈ ಸಂದರ್ಭದಲ್ಲಿ ಈ ಚತುರ್ಥ ರಾಹು ಅನ್ನುವಂತಹ ವಿಷಯಗಳಲ್ಲಿ ಈ ರೀತಿ ಅಂದರೆ ಇವರದ್ದು ಹೆಸರು, ಬಟ್ ಬೇರೆಯವರು ಎಂಜಾಯ್ ಮಾಡ್ತಾ ಇರ್ತಾರೆ, ಅವರು ಅದನ್ನು ಅನುಭವಿಸ್ತಾ ಇರ್ತಾರೆ. ಆ ರೀತಿ ಸಂಘಟನೆಗಳು ಕೆಲವೊಂದರ ಜೀವನದಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗಬಹುದು. ಇನ್ನು ಈ ಯಾವುದಾದ್ರೂ ಸ್ಥಿರ ಆಸ್ತಿ ಯಾವುದಾದ್ರು ಮಾರಬೇಕಂದ್ರೂ ಸಹ ಈ ಕೆಲವೊಂದು ಡಿಸ್ಪ್ಯೂಟ್ಸ್ ಬರೋದಕ್ಕೆ ಕಾರಣವಾಗುತ್ತೆ. ಮಾರುವಂತಹ ವಿಷಯಗಳಲ್ಲಾಗಿರಲಿ, ತಗೊಳ್ಳುವಂತಹ ವಿಷಯರಾಗಿರಲಿ ಹುಷಾರಾಗಿರಬೇಕಾಗತ್ತೆ. ಇನ್ನು ದಶಮ ಸ್ಥಾನದಲ್ಲಿರುವಂತಹ ಕೇತು ಅಂದರೆ ದಶಮ ಸ್ಥಾನ ಅಂದ್ರೇ ಪ್ರೊಫೆಷ್ನಲ್ ಇದು ಆಗಿರುತ್ತೆ, ಅಂದರೆ ನಿಮ್ಮ ಉದ್ಯೋಗ ಸ್ಥಾನ ಆಗಿರುತ್ತೆ. ಈ ಯಾವುದೋ ಒಂದು ಪರ್ಟಿಕ್ಯುಲರ್ ಆಗಿ ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅಥವಾ ಮಾಡುವಂತಹ ವೃತ್ತಿಯನ್ನು ಬದಲಾವಣೆ ಮಾಡಬೇಕು ಅನ್ನೋರಿಗೆ 100% ನಿಮಗೆ ಈ ಮೇ 15 ಅಂದರೆ 18ರ ನಂತರ ಅಥವಾ ಜೂನ್ ಮಾಸದಲ್ಲಿ ನೀವು ಮಾಡುವಂತಹ ವೃತ್ತಿಯಲ್ಲಿ ಬದಲಾವಣೆ ಆಗ್ಬೋದು ಅಥವಾ ಉದ್ಯೋಗದಲ್ಲಿ ಬದಲಾವಣೆ ಆಗ್ಬೋದು. ಅಂದರೆ ನೀವು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಉದ್ಯೋಗ ಪ್ರಾಪ್ತಿ, ಉದ್ಯೋಗದಲ್ಲಿದ್ದು ಬೇರೆ ಉದ್ಯೋಗಕ್ಕೋಸ್ಕರ ಪ್ರಯತ್ನ, ಒಳ್ಳೆಯ ಉನ್ನತವಾಗಿರುವಂತಹ ವೇತನ, ಒಳ್ಳೆಯ ಕಂಫರ್ಟ್, ಈ ರೀತಿ ಪ್ರಯತ್ನ ಮಾಡ್ತಾ ಇರಿದ್ರೆ ಅವರಿಗೆ 100% ಬದಲಾವಣೆಗಳಾಗುವುದಕ್ಕೆ ಗೋಚಾರವಾಗ್ತಾ ಇದೆ.
ಅಂದರೆ ನೀವೊಂದು ಫಾರ್ ಎಕ್ಸಾಂಪಲ್ ಈಗ ಮಾಡ್ತಾ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಇವರಂಥ ಓದಿರುವಂತಹ ಓದಿಗೆ ಮಾಡ್ತಾ ಇರುವಂತಹ ತುಂಬ ಜನಕ್ಕೆ ಮಾಡ್ತಾ ಇರುವಂತಹ ಕೆಲಸಕ್ಕೆ ಸಂಬಂಧವಿರಲ್ಲ. ಆದ್ರೂ ಅಂದರೆ ಒಂದು 5 ವರ್ಷ ಒಂದು ಫೀಲ್ಡಲ್ಲಿ ವರ್ಕ್ ಮಾಡ್ತೀರಾ, IT related ಫೀಲ್ಡಲ್ಲಿ ವರ್ಕ್ ಮಾಡ್ತಾರೆ. ಒಂದೊಂದು 5 ವರ್ಷ ಸಮಥಿಂಗ್ ಡಿಫ್ರೆಂಟ್ ರಿಲೇಟೆಡ್ ಫೀಲ್ಡಲ್ಲಿ ವರ್ಕ್ ಮಾಡ್ತಾರೆ. ಆ ರೀತಿ ಇವರು ಎಕ್ಸ್ಪೆಕ್ಟ್ ಮಾಡಿರುವಂತಹ ಒಂದು ಕ್ಷೇತ್ರದಲ್ಲಿ ಉದ್ಯೋಗ ಸಿಗಲ್ಲ, ಬೇರೆ ಕ್ಷೇತ್ರದಲ್ಲಿ ಅದೇ ಎಲ್ಲಿಗೆ ಹೋಗಿ ಇವರು ಒಂದು ರೀತಿ ಅಂದ್ಕೊಂಡಿದ್ರೆ ಬಟ್ ಆಗ ಬರುವಂತಹ ರಿಸಲ್ಟ್ ಮತ್ತೊಂದು ರೀತಿಯಲ್ಲಿ ಇರುತ್ತೆ. ಅಂದರೆ ಉದ್ಯೋಗ ಬದಲಾವಣೆ ಅನ್ನೋದು, ಉದ್ಯೋಗವನ್ನು ಚೇಂಜ್ ಮಾಡೋದು ಆಗಿರ್ಬೋದು ಈ ಜೂನ್ ಮಾಸದಲ್ಲಿ ಆಗುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಎಷ್ಟೇ ಪ್ರಯತ್ನ ಪಟ್ಟರಿ, ಎಷ್ಟೇ ಪ್ರಯತ್ನ ಮಾಡಿದ್ರೂ ನೀವು ಅಂದ್ಕೊಂಡಿರುವಂತಹ ಕೆಲವು ವಿಷಯಗಳಲ್ಲಿ ಮುಂದಕ್ಕೆ ಹೋಗೋದು ಅಥವಾ ಆ ವಿಷಯಗಳಲ್ಲಿ ಸ್ವಲ್ಪ ಸಕ್ಸಸ್ ಆಗಿ ಕಂಪ್ಲೀಟ್ ಮಾಡೋದು ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ ಈ ಸಂದರ್ಭದಲ್ಲಿ. ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ಒಳ್ಳೆಯ ದಿನಗಳಿಗೋಸ್ಕರ ಅಥವಾ ಒಳ್ಳೆಯ ವ್ಯಕ್ತಿಯ ಸಹಕಾರಕ್ಕೋಸ್ಕರ ವೆಯ್ಟ್ ಮಾಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಈ ಚತುರ್ಥ ಮತ್ತು ದಶಮ ಸ್ಥಾನ 4, 10 ಸ್ಥಾನಗಳಲ್ಲಿ 18 ತಿಂಗಳ ಕಾಲ ಈ ರಾಹುಕೇತು ಇರುವಂತಹ ಕಾರಣದಿಂದ ಈ ಉದ್ಯೋಗ ರೀತಿ ಬದಲಾವಣೆ, ದಶಮ ಸ್ಥಾನ ಅನ್ನೋದು ಬದಲಾವಣೆಗೆ ಸೂಚನೆ ಆಗ್ತಾ ಇರುತ್ತೆ. ಆ ವೃತ್ತಿಗೆ ಸಂಬಂಧಪಟ್ಟಿರುವಂಥ ಬದಲಾವಣೆ ಅದು ನೀವು ನಿರೀಕ್ಷಿಸಬಹುದು, ಅದು ಉತ್ತಮವಾಗಿಯೇ ಇರುತ್ತೆ. ಬಟ್ ಅದರಲ್ಲಿ ನೀವು ಅದನ್ನು ಅಳವಡಿಸಿಕೊಂಡು ಅದರಲ್ಲಿ ಕಲ್ತ್ಕೊಂಡು ಮತ್ತು ಅದರಲ್ಲಿ ನೀವು ಕಂಟಿನ್ಯೂ ಮಾಡಬೇಕಾಗಿರುವಂತಹ ಬರುತ್ತೆ. ಇನ್ನು ಗುರು ಸಂಚಾರ, ಅಷ್ಟಮದಲ್ಲಿರುವಂತಹ ಗುರು ಸಂಚಾರ ಒಂದು ರೀತಿ ಹೈಯರ್ ಎಜುಕೇಷನ್ ಮಾಡುವಂತಹ ವ್ಯಕ್ತಿಗಳಿಗೆ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಆಧ್ಯಾತ್ಮಿಕವಾಗಿರುವಂತಹ ವಿಷಯಗಳಲ್ಲಿ ಅಭ್ಯಾಸ ಮಾಡ್ತಾ ಇರುವಂತಹವರಿಗೆ, ನಿಗೂಢವಾಗಿರುವಂತಹ ರಹಸ್ಯಗಳನ್ನು, ಸೀಕ್ರೆಟ್ಗಳನ್ನು ತಿಳ್ಕೋಬೇಕು ಅನ್ನುವಂತಹ ವ್ಯಕ್ತಿಗೆ ಅದ್ಭುತವಾಗಿ ಯೋಗಕಾರಕರಿರುತ್ತೆ. ಅವರ ವೃತ್ತಿಯಲ್ಲಿ ವೃದ್ಧಿಯಾಗಿರ್ಬೋದು, ಅವರ ವೃತ್ತಿಯಲ್ಲಿ ಪದೋನ್ನತಿಗಳಾಗಿರ್ಬೋದು, ಪ್ರಮೋಷನ್ ಸಿಗೋದಾಗಿರ್ಬೋದು, ಈ ರೀತಿ ಉನ್ನತ ಗೌರವ, ವಿಶೇಷವಾಗಿರುವಂತಹ ಕೀರ್ತಿ, ಧನ ಲಾಭ ಅನ್ನೋದು ಉಂಟಾಗ್ತಾ ಇರುತ್ತೆ. ಇನ್ನು ಮುಖ್ಯವಾಗಿ ನಿಮ್ಮ ಕುಟುಂಬದಲ್ಲಿ ಕೆಲವೊಂದು ಶುಭ ವಿಷಯಗಳು ನಡೀಬೋದು. ಅಂದರೆ ನಿಮ್ಮ ಕುಟುಂಬದಲ್ಲಿ ಒಬ್ಬ ವ್ಯಕ್ತಿಗೆ ಉನ್ನತವಾಗಿರುವಂತಹ ಸರ್ಕಾರ ಉದ್ಯೋಗ ಬರೋದು, ಹುದ್ದೆ ಬರೋದು, ಉತ್ತಮ ಸ್ಥಿತಿ ಬರೋದು, ಅಥವಾ ವಿವಾಹ ನಿಶ್ಚಯವಾಗೋದು, ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಅಂದರೆ ಹೊಸ ವ್ಯಕ್ತಿಗಳ ಆಗಮನ, ಅದು ವಿವಾಹ ಮುಖಾಂತರ ಆಗ್ಬೋದು, ಸಂತಾನದ ಮುಖಾಂತರ ಆಗ್ಬೋದು. ನಿಮ್ಮ ಮನೆಯಲ್ಲಿ ಕೆಲವೊಂದು ಶುಭ ಕಾರ್ಯಗಳು ಮತ್ತು ಸಿಹಿ ಸುದ್ದಿಗಳು, ಹೊಸ ಜನರ ಆಗಮನ ಅನ್ನೋದು ನೀವು ನಿರೀಕ್ಷಿಸಬಹುದು. ನಿಮ್ಮ ಸಂಸಾರ, ನಿಮ್ಮ ಸಂತಾನ, ನಿಮ್ಮ ಕುಟುಂಬ ದೊಡ್ಡದಾಗ್ತಾ ಇದೆ. It's been increasing day by day ಅನ್ನೋ ರೀತಿಯಲ್ಲಿ ನಿಮ್ಮ ಒಳ್ಳೆಯ ವಿಷಯಗಳು ನಡೀತಾ ಇರುತ್ತೆ. ಇನ್ನು ಶುಕ್ರಗ್ರಹ ಸಂಚಾರದ ಮುಖಾಂತರ ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರು ಸ್ತ್ರೀಯರೊಂದಿಗೆ ಸಂಭಾಷಿಸುವಂತಹ ಸಂದರ್ಭದಲ್ಲಿ, ಸ್ತ್ರೀಯರೊಂದಿಗೆ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಇರಬೇಕು, ಮಾತಿನ ಬಗ್ಗೆ ಗಮನ ಇರಬೇಕು.
ಪ್ರತಿಯೊಂದು, ಯಾಕಂದರೆ ಇಲ್ಲಿ ಸ್ವಲ್ಪ ವಿರೋಧ ಆಗುವಂತಹ, ಎಗೇನ್ಸ್ಟಾಗಿ ಅವರೊಂದಿಗೆ ಕೆಲವೊಂದು ವಿಷಯಗಳಲ್ಲಿ ಮಾತಾಡುವಂತಹ, ವರ್ತನೆ ಮಾಡುವಂತಹ ನಿಮ್ಮ ವ್ಯವಹಾರ ವಿಧಾನ ಅವ್ರಿಗೂ ಇಷ್ಟವಾಗದೆ, ಅವರ ವ್ಯವಹಾರ ವಿಧಾನ ನಿಮಗೆ ಇಷ್ಟವಾಗದೆ, ಯಾವುದೇ ಒಂದು ವಿಷಯದಲ್ಲಿ ಡಿಫ್ರೆನ್ಸಸ್ ಬಂದು ಸ್ವಲ್ಪ ವಿರೋಧ, ಡಿಸ್ಪ್ಯೂಟ್ಸು, ಮನಸ್ಪರ್ಧೆಗಳು, ವಾಗ್ವಿವಾದಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ತ್ರೀಯರೊಂದಿಗೆ ವ್ಯವಹಾರ ಮಾಡುವಾಗ, ಮಾತನಾಡುವಾಗ ಸ್ವಲ್ಪ ನೀವು ಮಾತಿನ ಬಗ್ಗೆ ಗಮನ ಇರಬೇಕಾಗಿರುತ್ತೆ. ಅದೇ ರೀತಿ ಶುಕ್ರನ ಸಂಚಾರದ ಮುಖಾಂತರ ನಿಮ್ಮ ಜೀವನ ಸಂಗಾತಿಯ ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ, ಸ್ವಲ್ಪ ಶ್ರದ್ಧೆ ನೀಡಬೇಕಾಗಿರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಆರೋಗ್ಯದ ವಿಷಯದಲ್ಲಿ ನೀವು ತುಂಬ ಹುಷಾರಾಗಿರಬೇಕಾಗಿರುತ್ತೆ ಅಂತ ಹೇಳ್ತಾ, ಮುಖ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಪಂಚಮದಲ್ಲಿ ಶನಿ ಇರೋದರಿಂದ ಪ್ರತಿ ಶನಿವಾರ ಆಂಜನೇಯ ಸ್ವಾಮಿಯ ತಪ್ಪದೆ ಆರಾಧನೆ ಮಾಡುತ್ತಾ, ದರ್ಶನವನ್ನು ಮಾಡುತ್ತಾ ಮತ್ತು ಶನಿಗೆ ಸಂಬಂಧಪಟ್ಟಿರುವಂತಹ ತೈಲಾಭಿಷೇಕವನ್ನು ಮಾಡಿಸುತ್ತಾ, ಚತುರ್ಥ ಸ್ಥಾನದ ರಾಹು ಸಂಬಂಧಪಟ್ಟಿರುವಂತಹ ಸ್ವಲ್ಪ ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆಯನ್ನು ಮಾಡಿಸ್ತಾ ಅಮ್ಮನವರ ಕೃಪೆಗೆ ಮತ್ತು ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗುವರಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.